ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ ಸ್ನೇಹಿತರೆ. ಸೊ ಇವತ್ತು ನಾವು ಎರಡು ಅಂಕದ ಪ್ರಶ್ನೆಗಳನ್ನು ಅಧ್ಯಾಯ ಸಂಖ್ಯೆ ಐದರಲ್ಲಿ ಸೊ ಮಾರುಕಟ್ಟೆ ಸಮತೋಲನ ಅನ್ನುವಂಥ ಒಂದು ಅಧ್ಯಾಯದಲ್ಲಿ ಬರುವಂಥ ಪ್ರಶ್ನೆಗಳನ್ನು ಚರ್ಚೆ ಮಾಡೋಣ ಸ್ನೇಹಿತರೆ. ಸೊ ಇದು ಈ ಒಂದು ಚಾಪ್ಟರ್ನು ಕೂಡ ನಮಗೆ ಎಕ್ಸಾಮಿಗೆ ಭಾಳಷ್ಟು ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಚಾಪ್ಟರ್ಸು ಸ್ನೇಹಿತರೆ. ಸೊ ಇಲ್ಲಿ ಮೊದಲನೇದಾಗಿ ನನ್ನ YouTube channels Economics Ravi seventeen seventy six ಅನ್ನುವಂಥದ್ದು. ಸೊ ಈ ಒಂದು ವಿಡಿಯೋನಲ್ಲಿ ಎರಡು ಅಂಕದ ಪ್ರಶ್ನೆಗಳನ್ನು ಚರ್ಚೆ ಮಾಡೋಣ. ಈ ಚಾಪ್ಟರ್ನಲ್ಲಿ ಟೋಟಲ್ ನಿಮಗೆ ಆರು ಪ್ರಶ್ನೆಗಳನ್ನು ಇರುವಂಥದ್ದು. ಅದರಲ್ಲಿ ನಿಮ್ಗೆ ಏನಾಗುತ್ತೆ ಅಂತಂದರೆ ಎರಡು ಒಂದರಿಂದ ಎರಡು ಪ್ರಶ್ನೆಗಳು ಬರುವಂಥ ಸಾಧ್ಯತೆ ಇದೆ ಸ್ನೇಹಿತರೆ. ತುಂಬ ಸಲ ಈ ಪ್ರಶ್ನೆಗಳನ್ನು ಏನು ಮಾಡಿದ್ದಾನೆ ಅಂದರೆ ಸೊ ನಮಗೆ ಫ್ರೇಮ್ ಮಾಡಿದ್ದಾನೆ. ಸೊ ಅದಕ್ಕೋಸ್ಕರ ಇಲ್ಲಿ ನೋಡಿ ಪ್ರಶ್ನೆ ನೋಡೋಣ, ಒಂದೊಂದಾಗಿ ಪ್ರಶ್ನೆಗಳನ್ನು ನೋಡ್ತಾ ಬರೋಣ ಸ್ನೇಹಿತರೆ. ಸೊ ಆ ಪ್ರಶ್ನೆಗೆ ಏನು ಉತ್ತರ ಅಂತೇಳಿ ಅನ್ನೋದು ಓಕೆ. ಸೊ ಅದನ್ನು ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡೋಣ. ಎಸ್, ಸೊ ಮೊದಲನೇದಾಗಿ ಪ್ರಶ್ನೆ ಸಂಖ್ಯೆ ನೋಡಿ, ಇಲ್ಲಿ ಇಲ್ಲಿಂದ ಇಲ್ಲಿ ತನಕ ಪ್ರಶ್ನೆಗಳಿದೆ. ಸೊ ಮೊದಲನೇ ಪ್ರಶ್ನೆ, ಸಮತೋಲನ ಬೆಲೆ ಮತ್ತು ಸಂ ಪ್ರಮಾಣವನ್ನು ವ್ಯಾಖ್ಯಾನಿಸಿ ಅಂತ. ಹೌದಾ? ಸಮತೋಲನ ಬೆಲೆ ಮತ್ತು ಸಮತೋಲನ ಪ್ರಮಾಣ ಅಂತ ಅಂದರೆ ಸೊ ಇಲ್ಲಿ ಒ ಪಿ ಸ್ಟಾರ ಮತ್ತು ಓ ಕ್ಯೂ ಅನ್ನುವಂಥದ್ದು ನಾವು ಇಲ್ಲಿ ಎಕ್ಸ್ಪ್ಲೇನ್ ಮಾಡಬೇಕಾಗತ್ತೆ. ಥಿಯೋರಿಟಿಕಲ್ ಹೇಳಬೇಕಾದ್ರೆ ಸೊ ಯಾವ ಒಂದು ಮಾರುಕಟ್ಟೆಯಲ್ಲಿ ಯಾವ ಒಂದು ಬೆಲೆಗೆ ಒಂದು ವಸ್ತುವನ್ನು ಸಿಗ್ತಾ ಇದೆ, ಹೌದಾ? ಸೊ ಯಾವಾಗ ಆ ಒಂದು ವಸ್ತು ಒ ಪಿ ಸ್ಟಾರ್ ಅನ್ನುವಂಥದ್ದು ನಾವು ತಗೋತಾ ಇದ್ದೀವಿ. O P star is equal to O Q ಅನ್ನುವಂಥದ್ದು ನಾವು ಇಲ್ಲಿ ತೋರಿಸ್ಬೇಕಾಗತ್ತೆ, ಅದನ್ನು ವ್ಯಾಖ್ಯಾನಿಸಬೇಕಾಗತ್ತೆ. ಆನಂತರ ನೆಕ್ಸ್ಟ್ ಎರಡನೇ ಪ್ರಶ್ನೆ, ಸ್ಥಿರ ಸಂಖ್ಯೆಯ ಉದ್ಯಮ ಘಟಕಗಳಿದ್ದಾಗ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಮಾರುಕಟ್ಟೆಯ ಬೆಲೆ ಹೇಗೆ ನಿರ್ಧಾರವಾಗುತ್ತೆ ಅನ್ನುವಂಥದ್ದು. ಸೊ ಇದನ್ನು ಕೂಡ ಥಿಯೋರಿಟಿಕಲ್ ಆಗಿ ಕಾನ್ಸೆಪ್ಟ್ ಇರೋದು ನೋಡೋಣ. ನೆಕ್ಸ್ಟ್, ಅಧಿಕ ಬೇಡಿಕೆ ಮತ್ತು ಬೇಡಿಕೆ ಮತ್ತು ಪೂರೈಕೆಗಳ ಎರಡು ಏಕಕಾಲಕ್ಕೆ ಪಲ್ಲಟಗೊಂಡಾಗ ಸಂಭವಿಸುವ ಯಾವುದಾದರೂ ಎರಡು ಸಂಭವನೀಯ ವಿಧಾನಗಳನ್ನು ಬರೆಯಿರಿ ಅಂತ. ಹೌದಾ? ಟೋಟಲ್ ನಾಲ್ಕಿದೆ, ಆ ನಾಲ್ಕರಲ್ಲಿ ಎರಡಾದರೂ ಬರೀರಿ ಅಂತ ಕೇಳ್ತಾ ಇದ್ದಾನೆ ಎರಡು ಅಂಕದಕ್ಕೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ ನೋಡಿ, ಸ್ಥಿರ ಸಂಖ್ಯೆಯ ಉದ್ಯಮ ಘಟಕಗಳಿದ್ದಾಗ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಬೆಲೆ ಹೇಗೆ ನಿರ್ಧಾರವಾಗುತ್ತೆ ಅನ್ನುವಂಥದ್ದು ಈ ಪ್ರಶ್ನೆ ಇದೆ. ಪ್ರಶ್ನೆ ಸಂಖ್ಯೆ ನಾಲ್ಕು, ಶ್ರಮದ ಸೀಮಾಂತ ಆದಾಯ ಉತ್ಪನ್ನ ಎಂ ಆರ್ ಪಿ ಎಲ್ ಅನ್ನುವಂಥದ್ದು ಎಂದರೆ ಏನು ಅಂತ ಕೇಳಿದ್ದಾನೆ. ಅಧಿಕ ಬೇಡಿಕೆ ಮತ್ತು ಅಧಿಕ ಪೂರೈಕೆಗಳ ನಡುವಿನ ವ್ಯತ್ಯಾಸವನ್ನು ತಿಳಿಸಿ. ಹೌದಾ? ಸೊ ನೆಕ್ಸ್ಟ್, ಶ್ರಮದ ಮಾರುಕಟ್ಟೆಯಲ್ಲಿ ಕೂಲಿ ಹೇಗೆ ನಿರ್ಧಾರವಾಗುತ್ತೆ ಅನ್ನುವಂಥದ್ದು ಇದೆ. ಸೊ ಇಲ್ಲಿ ಇವುಗಳನ್ನೆಲ್ಲನೂ ಕೂಡ ಒಂದೊಂದಾಗಿ ನಾವು ಅದನ್ನು ಅರ್ಥ ಮಾಡ್ಕೊಂಡು ಬರೋಣ ಸ್ನೇಹಿತರೆ. ಎಸ್, ಹೌದು ನೋಡಿ ಸ್ನೇಹಿತರೆ, ಮೊದಲನೇದಾಗಿ ಇಲ್ಲಿ ಓಕೆ. ಸೊ ಮೊದಲೇದು ನಾನು ಇಲ್ಲಿ ಪ್ರಶ್ನೆಯನ್ನು ನಾನು ಏನು ಮಾಡ್ಕೊಳ್ತಾ ಇದ್ದೀನಿ, ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಒಂದು ನಿಮಿಷ.
ಇಲ್ಲಿದೆ ನೋಡಿ ಸ್ನೇಹಿತರೆ. ಓಕೆ, ಸೊ ಮೊದಲನೇದು ಏನಿದೆ ಅಂದರೆ ಸಮತೋಲನ ಬೆಲೆ ಮತ್ತು ಸಮ್ ಪ್ರಮಾಣವನ್ನು ವ್ಯಾಖ್ಯಾನಿಸಿ ಅಂತಿದೆ. ಸಮತೋಲನ ಬೆಲೆ ಅಂತಂದರೆ ಯಾವ ಬೆಲೆಯಲ್ಲಿ ಸಮತೋಲನವನ್ನು ತಲುಪಲಾಗುತ್ತದೆಯೋ ಆ ಬೆಲೆಯನ್ನೇ ನಾವು ಇವತ್ತು ಸಮತೋಲನ ಬೆಲೆ ಅಂತ ಕರಿತಾ ಇದ್ದೀವಿ. ಅಂದರೆ ಇಲ್ಲಿ ವಿದ್ಯಾರ್ಥಿಗಳೇ ನೋಡಿ, ಒಂದು ಡೈಗ್ರಾಮನ್ನು ತಗೊಳ್ಳೋಣ. ಇಲ್ಲಿ ನಿಮ್ಗೊಂದು ಐಡಿಯಾ ಬರ್ಬೋದು. ಸಣ್ಣದಾದಂಥ ಒಂದು ಡೈಗ್ರಾಮನ್ನು ಹಾಕ್ತಾ ಇದ್ದೀನಿ, ಆ ನಂತರ ನಿಮಗೆ ಐಡಿಯಾ ಬರ್ಬೋದು. ಇಲ್ಲಿ ಏನಿದೆ ಅಂದರೆ ಒಂದು ಡಿಮ್ಯಾಂಡ್ ಇದೆ, ಇನ್ನೊಂದು ಸಪ್ಲೈ ಇದೆ, ಸರಿನಾ? ಸೊ ಇಲ್ಲಿ ಏನಾಗ್ತಾ ಇದೆ ಅಂದರೆ ಮಾರ್ಕೆಟ್ ಒಳಗೆ ಸೊ ಇಲ್ಲಿ ಒಂದು ಇಕ್ವಿಲಿಬ್ರಿಯಂ ಪಾಯಿಂಟ್ ಆಗುತ್ತೆ, ಅದನ್ನೇ ಸಮತೋಲನ ಅಂತ ಹೇಳಿ ಕರಿತಾ ಇದ್ದೀವಿ. ಸಾರಿ, ಇಲ್ಲಿ ಇಲ್ಲಿದೆ ನೋಡಿ. ಸೊ ಇಲ್ಲಿ ಓ ಪಿ ಸ್ಟಾರ್ ಅನ್ನುವಂಥದ್ದು ತೊಗೊಳ್ಳೋಣ. ಇಲ್ಲಿ ಓ ಕ್ಯೂ ಸ್ಟಾರ್ ಅನ್ನುವಂಥದ್ದು ಇಲ್ಲಿರುತ್ತೆ. ಓ ಆಲ್ರೆಡಿ ನಿಮ್ಗೆ ಗೊತ್ತಿರುತ್ತೆ ಇಲ್ಲಿ, ಕರೆಕ್ಟಾ? ಸೊ ಇಲ್ಲಿ ನಾವು ಇದನ್ನು ಇಕ್ವಿಲಿಬ್ರಿಯಂ ಪಾಯಿಂಟ್ ಅಂತ ಕರಿತಾ ಇದ್ದೀವಿ. ಅಂದರೆ ಓ ಪಿ ಬೆಲೆಯಲ್ಲಿ, ಅಂದರೆ ಓ ಪಿ ಬೆಲೆಯಲ್ಲಿ ಓ ಕ್ಯೂ ಸ್ಟಾರ್ ಅನ್ನುವಂಥದ್ದು, ಈ ಒಂದು ಓ ಪಿ ಸ್ಟಾರ್ನಲ್ಲಿ ಓ ಕ್ಯೂ ಅನ್ನುವಂಥದ್ದು ಎಷ್ಟು ನಿಮಗೆ ಸಿಗ್ತಾ ಇದೆ ಅನ್ನುವಂಥದ್ದು, ಆ ಒಂದು ಇದಕ್ಕೆ ನಾವೇನು ಕರಿತಾ ಇದ್ದೀವಿ ಅಂದರೆ ಸಮತೋಲನ ಬೆಲೆ ಅಂತೇಳಿ ಕರಿತೀವಿ, ಕರೆಕ್ಟಾ? ಎಸ್. ನೆಕ್ಸ್ಟ್ ಅದೇ ರೀತಿ ಸಮತೋಲನ ಪ್ರಮಾಣ ಎಂದರೆ ಏನು ಅಂತ ಕೇಳಿದ್ದಾನೆ. ಸಮತೋಲನ ಪ್ರಮಾಣ ಎನ್ ಎಂದರೆ ಸೊ ಸಮತೋಲನ ಬೆಲೆಯಲ್ಲಿ ಖರೀದಿಸಿದ ಮತ್ತು ಮಾರಾಟ ಮಾಡಲಾದ ಪ್ರಮಾಣವನ್ನು ಸಮತೋಲನ ಪ್ರಮಾಣ ಅಂತ ಕರಿತಾ ಇದ್ದೀವಿ. ಅಂದರೆ O P is equal to O Q. So O Q ಅಂತಂದರೆ ಇಲ್ಲಿ ಕ್ವಾಂಟಿಟಿ ಆಫ್ ಡಿಮ್ಯಾಂಡ್ ಇರ್ತದೆ, ಕ್ವಾಂಟಿಟಿ ಆಫ್ ಸಪ್ಲೈ ಇರುತ್ತೆ. ಇವೆರಡರ ಒಂದು ಸಮ್ಮಿಲನದಿಂದ ಅಲ್ಲಿ ಮಾರುಕಟ್ಟೆಯಲ್ಲಿ ಸಮತೋಲನ ಒಂದು ಪ್ರಮಾಣವನ್ನು ಉಂಟಾಗುತ್ತೆ ವಿದ್ಯಾರ್ಥಿಗಳೇ. ಸೊ ಹಾಗಾಗಿ ಸೊ ನೀವು ಎಲ್ಲಿ ಇದನ್ನು ಏನು ಕರಿತಾ ಇದ್ದೀವಿ ಅಂದರೆ ಮಾರುಕಟ್ಟೆ ಸಮತೋಲನದ ಪ್ರಮಾಣ ಅಂತೇಳಿ ನಾವು ಕರಿತೀವಿ. ಎಸ್, ಹೌದು. ಸೊ ನೆಕ್ಸ್ಟ್ ನೋಡಿ ವಿದ್ಯಾರ್ಥಿಗಳೇ, ಪ್ರಶ್ನೆ ಸಂಖ್ಯೆ ಯಾವುದು ತಗೊಳ್ಳೋಣ ಅಂದರೆ ಎರಡನೇ ಪ್ರಶ್ನೆ. ಸೊ ಇಲ್ಲಿ ಸ್ಥಿರ ಸಂಖ್ಯೆಗಳ ಉದ್ಯಮ ಘಟಕಗಳಿದ್ದಾಗ ಪರಿಪೂರ್ಣ ಪೈಪೋಟಿಯಲ್ಲಿ ಸೊ ಮಾರುಕಟ್ಟೆಯಲ್ಲಿ ಬೆಲೆ ಹೇಗೆ ನಿರ್ಧಾರವಾಗುತ್ತೆ ಅಂತ. ಹಾಂ, ಯಾವ ರೀತಿಯಾಗಿ ಬೆಲೆ ನಿರ್ಧಾರ ಆಗುತ್ತೆ ಅಂದರೆ ಆಲ್ರೆಡಿ ನಿಮ್ಗೆ ಗೊತ್ತಿದೆ. ಇಲ್ಲಿ ಡಿ ಡಿ ಕರ್ವ್ ಇದೆ, ಇಲ್ಲಿ ಸಪ್ಲೈ ಕರ್ವ್ ಇದೆ. ಇವೆರಡೂ ಸಂಧಿಸಿದಾಗ ಅಲ್ಲಿ ಏನಾಗ್ತಾ ಇದೆ, ಓ ಪಿ ಸ್ಟಾರ್ ಆಗ್ತಾ ಇದೆ. ನೆಕ್ಸ್ಟ್ ಇಲ್ಲಿ ಓ ಕ್ಯೂ ಸ್ಟಾರ್ ಆಗಿದೆ. ಹ್ಞೂ ಓ ಕ್ಯೂ ಸ್ಟಾರ್. ಸೊ ಇದು ಜೀರೋ ಅಂತಿದೆ, ಹೌದಾ? O P is equal to O Q ಅನ್ನುವಂಥದ್ದು ಇದು ಮಾರುಕಟ್ಟೆಯಲ್ಲಿ ಸಮತೋಲನ ಪ್ರಮಾಣ ಉಂಟಾಗಿದೆ ಅಂತೇಳಿ ನಾವು ಅದನ್ನು ಕರಿತಾ ಇದ್ದೀವಿ. ಸೊ ಅದಕ್ಕಿಂತ ಮೊದಲಿರೋದು ಓ ಕ್ಯೂ ಒನ್ ಅಂತ ಕರಿಬೋದು ಅಥವಾ ಡ್ಯಾಶ್ ಅಂತ ಕರಿಬೋದು. ಇದು ಓ ಕ್ಯೂ ಡ್ಯಾಶ್ ಅಂತೇಳಿ ಅಥವಾ ಸಿ ಅಂತೇಳಿ ನಾವು ಅದನ್ನು ಕರಿತೀವಿ. ನೋಡಿ ವಿದ್ಯಾರ್ಥಿಗಳು, ಇದನ್ನೇ ನಾವು ಥಿಯರಿ ಓರಿಯೆಂಟೆಡ್ ಆಗಿ ಹೇಳಬೇಕಾದ್ರೆ, ಅದನ್ನು ಎಕ್ಸ್ಪ್ಲೇನ್ ಮಾಡಬೇಕಾದ್ರೆ ನೋಡಿ, ಉದ್ಯಮ ಘಟಕಗಳ ಸಂಖ್ಯೆ ಹೌದಾ ಸ್ಥಿರವಾಗಿದ್ದಾಗ ಪರಿಪೂರ್ಣ ಪೈಪೋಟಿಯ ಪರಿಪೂರ್ಣ ಪೈಪೋಟಿಯ ಸಮತೋಲನವನ್ನು ಸೂಚಿಸುತ್ತದೆ. ಅಂದರೆ ಮಾರುಕಟ್ಟೆ ಬೇಡಿಕೆ ರೇಖೆ ಮತ್ತು ಮಾರುಕಟ್ಟೆ ಪೂರೈಕೆ ರೇಖೆಗಳು ಒಂದನ್ನೊಂದು ಛೇದಿಸಿದಾಗ, ಹೌದಾ, ಛೇದಿಸುವ ಮೂಲಕ ಆಗುವಂಥ ಒಂದು ಸಮತೋಲನ ಪ್ರಮಾಣವನ್ನು ಇವತ್ತು ಸಮತೋಲನ ಬೆಲೆ ಅಂಥೇಳಿ ನಾವು ಅದನ್ನು ಕರಿತೀವಿ. ಅವಾಗ ಆ ಬೆಲೆಯನ್ನು ನಿರ್ಧಾರ ಆಗುತ್ತೆ. O Q is equal to ಅಂದರೆ ಓ ಕ್ಯೂ ಅನ್ನುವಂಥದ್ದು ಸಪ್ಲೈ ಇದೆ ಮತ್ತು ಓ ಕ್ಯೂ ಅನ್ನುವಂಥದ್ದು ಡಿಮ್ಯಾಂಡ್ ಇದೆ. ಇವೆರಡರ ಒಂದು ಪ್ರಮಾಣವೇ ಬೆಲೆಯನ್ನು ನಿರ್ಧಾರ ಆಗುತ್ತೆ ಅಂತ. ಇಲ್ಲಿ ಯಾವುದು ಇದೆ ಅಂತಂದರೆ ನೋಡಿ ಸ್ನೇಹಿತರೆ, ಇಲ್ಲಿದೆ ನೋಡ್ರಿ ಓ ಕ್ಯೂ ಅನ್ನುವಂಥದ್ದು ಇಷ್ಟು.
ಇಷ್ಟು ಕ್ವಾಂಟಿಟಿ ಇದೆ. ಸೊ ಇಲ್ಲಿ ಈ ಬೆಲೆಯನ್ನು ನಿರ್ಧಾರ ಆಗಿದೆ ಅಂತ ಅರ್ಥ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ನೆಕ್ಸ್ಟ್ ಒನ್ ಪ್ರಶ್ನೆ ಇಲ್ಲಿಂದ ಇಲ್ಲಿವರೆಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಹ್ಮ್, ಮೂರನೇ ಪ್ರಶ್ನೆ, ಬೇಡಿಕೆ ಮತ್ತು ಪೂರೈಕೆ ರೇಖೆಗಳ ಎರಡು ಏಕಕಾಲಕ ಪಲ್ಲಟಗೊಂಡಾರೆ ಅಂತಂದ. ಹೌದಾ? ಗೊಂಡಾಗ ಸಂಭವಿಸುವ ಸಂಭವಿಸುವ ಯಾವುದಾದರೂ ಎರಡು ಸಂಭವನೀಯ ವಿಧಾನಗಳು ಅಂತ ತಿಳಿಸಿ ಅಂತ ಕೇಳಿದ್ದಾನೆ. ಇಲ್ಲಿ ನಾಲ್ಕಿದೆ, ನಾಲ್ಕರಲ್ಲಿ ಎರಡು ಬರೆದ್ರೂ ಸಾಕು. ಮೊದಲೇದು ನೋಡಿ, ಬೇಡಿಕೆ ಮತ್ತು ಪೂರೈಕೆ ರೇಖೆಗಳು ಬಲಗಡೆಗೆ ಪಲ್ಲಟಗೊಳ್ಳುತ್ತೆ. ಇದು ನಾಲ್ಕು ಅಂಕಕ್ಕೂ ಇದೆ. ಅಲ್ಲಿ ಒಂದು ಟೇಬಲ್ ಹಾಕಿ ನೀವು ಅದನ್ನು ಬರೆದ್ರೆ ಒಂದು ಕಡೆ ಫಸ್ಟಿಗೆ ಸಪ್ಲೈ ಬಗ್ಗೆ ಇದೆ, ಆಮೇಲೆ ಡಿಮ್ಯಾಂಡ್ ಇದೆ, ಕ್ವಾಂಟಿಟಿ ಇದೆ, ನೆಕ್ಸ್ಟ್ ಪ್ರೈಸ್ ಇದೆ. ಸೊ ಅವು ನಾಲ್ಕುಗಳನ್ನು ಹಾಕಿದಾಗ ಅದು ನಾಲ್ಕು ಮಾರ್ಕ್ಸ್ ಬರುತ್ತೆ. ಇಲ್ಲಿ ಇದ್ರ ಎರಡಕ್ಕಿದ್ದಿದ್ದು ಸೊ ಎರಡರ ಪಾಯಿಂಟರ ಬರೀರಿ, ಇಲ್ಲಾಂದ್ರೆ ನಾಲ್ಕಾದರೂ ಬರೀರಿ. ನೆಕ್ಸ್ಟ್ ಎರಡನೇ ಪಾಯಿಂಟ್ ನೋಡಿ, ಬೇಡಿಕೆ ಮತ್ತು ಪೂರೈಕೆ ರೇಖೆಗಳ ಎರಡು ಎಡಕ್ಕೆ ಅಥವಾ ಎಡಗಡೆಗೆ ಪಲ್ಲಟಗೊಳ್ಳುತ್ತದೆ. ನೋಡ್ರಿ, ಮೂರನೇ ಪಾಯಿಂಟ್ಸ್ ಏನಿದೆ, ಹ್ಮ್ ಬೇಡಿಕೆ ರೇಖೆಯು ಬಲಗಡೆಗೆ ಪಲ್ಲಟಗೊಳ್ಳುತ್ತದೆ ಮತ್ತು ಪೂರೈಕೆ ರೇಖೆಯು ಎಡಗಡೆಗೆ ಪಲ್ಲಟಗೊಳ್ಳುತ್ತದೆ. ಇಲ್ಲಿ ಕಂಟಿನ್ಯೂ ಇದೆ ಸ್ನೇಹಿತರೆ, ಇದು ಸ್ವಲ್ಪ ಇಲ್ಲಿಂದ ಇಲ್ಲಿ ತನಕ ಬರಬೇಕಾಗಿತ್ತು, ಸೊ ನೆನ್ಪಿಟ್ಕೊಳ್ಳಿ. ಸೊ ಅದನ್ನೇನಾಗಿದೆ, ಅಲ್ಲಿ ಪಲ್ಲಟಗೊಳ್ಳುತ್ತೆ ಅಂತೇಳಿ ಆಗಿದೆ, ಅದು ಡಿ ಆಪ್ಷನ್ಗೆ ಹೋಗಿದೆ. ಸೊ ಅಲ್ಲೇನಾಗುತ್ತೆ, ಎಡಗಡೆಗೆ ಪಲ್ಲಟಗೊಳ್ಳುತ್ತದೆ, ಇಲ್ಲಿವರೆಗೆ ಇದೆ ನೋಡಿ ಸ್ನೇಹಿತರೆ. ಸೊ ಸಿ ಎಲ್ಲಿಂದ ಇಲ್ಲಿ ತನಕ ಅದ, ಇಲ್ಲಿಂದ ಇಲ್ಲಿವರೆಗೆ ಇದೆ. ಓಕೆ, ಎಸ್. ನೆಕ್ಸ್ಟ್ ನೋಡಿ ವಿದ್ಯಾರ್ಥಿಗಳೇ, ಡಿ ಆಪ್ಷನ್ಸು ಏನಿದೆ, ಡಿ ಪಾಯಿಂಟು ಬೇಡಿಕೆ ರೇಖೆ. ಹೌದಾ? ಬೇಡಿಕೆ ರೇಖೆಯು ಎಡಗಡೆಗೆ, ಪೂರೈಕೆ ರೇಖೆಯು ಬಲಗಡೆಗೆ ಪಲ್ಲಟಗೊಳ್ಳುತ್ತೆ. ಒಂದು ಎಡಕ್ಕೆ ಪಲ್ಲಟಗೊಂಡ್ರೆ ಇನ್ನೊಂದು ಬಲಕ್ಕೆ ಪಲ್ಲಟಗೊಳ್ಳುತ್ತೆ ಅಂತೇಳಿ ನಾವು ಅದನ್ನು ಹೇಳ್ತೀವಿ. ಎಡಕ್ಕೆ ಯಾವುದೋ ತಳ್ಳುತ್ತೆ, ಸೊ ಅದು ಎಡಗಡೆಗೆ ಪಲ್ಲಟಗೊಳ್ಳುವಂಥದ್ದು ಬೇಡಿಕೆ ಇದ್ದರೆ, ಪೂರೈಕೆ ಏನಾಗುತ್ತೆ, ಬಲಗಡೆಗೆ ಪಲ್ಲಟಗೊಳ್ಳುತ್ತೆ. ಸೊ ಹಾಗಾಗಿ ಇದು ವಿರುದ್ಧ ದಿಕ್ಕಿನಲ್ಲಿ ನಡೆಯುವಂಥದ್ದು. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಎಸ್, ಸೊ ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಪ್ರಶ್ನೆ ಸಂಖ್ಯೆ ನಾಲ್ಕು ಇದನ್ನೇ ತಗೊಂಡಿದ್ದೀನಿ, ಇಲ್ಲಿದೆ ನೋಡಿ. ಹೌದಾ? ಶ್ರಮದ ಸೀಮಾಂತ ಆದಾಯ ಉತ್ಪನ್ನ ಎಂ ಆರ್ ಪಿ ಎಲ್ ಅಂತ ಹೇಳಿ ಎಂದರೇನು ಅಂತ ಕೇಳಿದ್ದಾನೆ. ಅಂದರೆ ಇಲ್ಲಿ ಎರಡು ಇರುತ್ತೆ, ಮಾರ್ಜಿನಲ್ ರೆವಿನ್ಯೂ ಇರ್ತದೆ ಮತ್ತು ಮಾರ್ಜಿನಲ್ ಪ್ರಾಡಕ್ಟ್ ಇರುತ್ತೆ. ಇವೆರಡು ಇಂಟು ಅನ್ನು ಮಾಡಿದಾಗ, ಗುಣಿಲೆ ಮಾಡಿದಾಗ ನಮ್ಗೆ ಸಿಗುವಂಥದ್ದೇ ಎಮ್ ಆರ್ ಪಿ ಎಲ್ ಅಂತ ಸಿಗುತ್ತೆ. ಹಾಗಂದ್ರೆ ಏನು ಅಂತ ನೋಡೋಣ. ಶ್ರಮದ ಒಂದು ಹೆಚ್ಚುವರಿ ಘಟಕದ ನೇಮಕಾತಿಯಿಂದ ಉತ್ಪಾದಿಸಲಾದ ಹೆಚ್ಚುವರಿ ಉತ್ಪನ್ನವೇ ಆ ಘಟಕದ ಸೀಮಾಂತ ಉತ್ಪನ್ನವಾಗಿದೆ. ಅಂದರೆ ಸೊ ಇಲ್ಲಿ ಎಂ ಪಿ ಅಂತ ಕರಿತಾ ಇದ್ದೀವಿ. ಎಂ ಪಿ ಅಂದರೆ ಮಾರ್ಜಿನಲ್ ಪ್ರಾಡಕ್ಟ್ ಅಂತ. ಈ ಮಾರ್ಜಿನಲ್ ಪ್ರಾಡಕ್ಟಲ್ಲಿ ನಾವು ಹೆಚ್ಚುವರಿಯಾಗಿ ಒಂದಿಷ್ಟು ನೇಮಕಾತಿಯನ್ನು ಮಾಡಿಕೊಂಡು ಲೇಬರ್ ಫೋರ್ಸನ್ನು ಬಳಸ್ಕೊಂಡು ನಾವು ಒಂದಿಷ್ಟು ಉತ್ಪಾದನೆಯನ್ನು ಮಾಡಿರ್ತೀವಿ. ಆ ಉತ್ಪಾದನೆ ಮಾಡಿರುವಂಥದ್ದು ಎಷ್ಟು ಹೆಚ್ಚುವರಿಯಾಗಿ ನಾವು ಮಾಡ್ತಾ ಇದ್ದೀವಲ್ಲ, ಆ ಒಂದು ಪ್ರಮಾಣ ಎಂ ಪಿ ಅಂತೇಳಿ ನಾವು ಕರಿತೀವಿ, ನೆನಪಿರಲಿ. ಹಾಗೆ ಹೌದಾ? ಹಾಗೂ ಪ್ರತಿ ಹೆಚ್ಚುವರಿ ಘಟಕದ ಉತ್ಪನ್ನ ಮಾರಾಟ ಮಾಡಿದಿಂದ ಆ ಆ ಒಂದು ಹೆಚ್ಚುವರಿಯಾಗಿ ಏನು ನಾವು ಬಳಸ್ಕೊಂಡಿರ್ತೀವಲ್ಲ, ಆ ಬಳಸ್ಕೊಂಡಿದ್ದಾಗ ಅದರಿಂದ ಬಂದಿರುವಂಥ ಆದಾಯ, ಅದನ್ನು ಮಾರಾಟ ಮಾಡೋದ್ರಿಂದ ಬಂದಿರುವಂಥ ಆದಾಯ. ಹೌದಾ? ಸೊ ಉದ್ಯಮ ಘಟಕವು ಗಳಿಸಿರುವ ಹೆಚ್ಚುವರಿ ಆದಾಯವು ಆ ಘಟಕದ ಸೀಮಾಂತ ಅಂದರೆ ಏನ್ರಿ, ಸೀಮಾಂತ ಆದಾಯ ಅಂದರೆ ಎಮ್ ಆರ್ ಅಂತ ಹೇಳಿ ನಾವು ಕರಿತಾ ಇದ್ದೀವಿ. ಅಲ್ಲಿ ಎಲ್ಲಿ ಎಲ್ಲೇನಾಗಿರ್ತದೆ, ಸೈಲೆಂಟ್ ಆಗಿರ್ತದ, ಹೌದಾ? ಸೊ ವಾಗಿದೆ. ಆದುದರಿಂದ ಪ್ರತಿ ಹೆಚ್ಚುವರಿ ಘಟಕದ ಶ್ರಮಕ್ಕೆ ಪಡೆಯುವ ಹೆಚ್ಚುವರಿ ಲಾಭವು ಸೀಮಾಂತ ಆದಾಯದಷ್ಟು ಪ್ರಮಾಣದ ಸೀಮಾಂತ ಉತ್ಪನ್ನಕ್ಕೆ ಸಮವಾಗಿರುತ್ತದೆ. ಹಾಗಾದರೆ ಸೊ ಇದನ್ನೇ ನಾವು ಇವತ್ತು ಶ್ರಮದ ಆದಾಯ ಉತ್ಪನ್ನ ಎಮ್ ಆರ್ ಪಿ ಎಲ್ ಅಂತೇಳಿ ನಾವು ಅದನ್ನು ಕರಿತಾ ಇದ್ದೀವಿ. ಅಂದರೆ so marginal rate of productions ಅಂತ ಕರಿತಾ ಇದ್ದೀವಿ, ಹೌದಾ? ಸೊ ಇದನ್ನು ನಾವು ಹೇಳಬೇಕಾದ್ರೆ ಅಲ್ಲಿ ಸೊ ಕೂಲಿಯನ್ನು ಡಿಸೈಡ್ ಆಗುತ್ತೆ. ಯಾವ ಕೂಲಿಯಲ್ಲಿ ನಾವು ಎಷ್ಟು ಪ್ರಮಾಣವನ್ನು ಲೇಬರ್ನ ಬಳಸ್ಕೊಂಡಿವಿ, ಆ ಲೇಬರ್ನ ಬಳಸ್ಕೊಂಡಾಗ ನಮಗೆ ಎಷ್ಟು ಪ್ರಮಾಣದ ಒಂದು ಔಟ್ಪುಟ್ ಆಗುತ್ತೆ, ಹೌದಾ? ಸೀಮಾಂತ ಉತ್ಪನ್ನ ಸಿಗುತ್ತೆ. ಮತ್ತು ಆ ಸೀಮಾಂತ ಉತ್ಪನ್ನದಿಂದ ನಮಗೆ ಎಷ್ಟು ಪ್ರಮಾಣದಲ್ಲಿ ಏನಾಗ್ತಾ ಇದೆ ಅಂತಂದರೆ ಆದಾಯ ಬರುತ್ತೆ ಅಂತ. ಅವು ಎರಡೂಗಳನ್ನು ಗುಂಡ್ಲೆ ಮಾಡಿದಾಗ ನಮಗೊಂದು ಸಿಗುವಂಥದ್ದು. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಇಲ್ಲಿ ಅಧಿಕ ಬೇಡಿಕೆ ಮತ್ತು ಅಧಿಕ ಪೂರೈಕೆ ಹಾಂ ಗಳ ನಡುವಿನ ವ್ಯತ್ಯಾಸವನ್ನು ತಿಳಿಸಿ ಅಂತ ಎರಡು ಅಂಕಕ್ಕಿದೆ. ಸೊ ಇಲ್ಲಿ ನೋಡಿ, ಫಸ್ಟ್ ಅಧಿಕ ಯಾವುದು ಅಂತಂದರೆ ಅಧಿಕ ಬೇಡಿಕೆ ಅಂದರೆ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ ಮೊದಲನೇದಾಗಿ, ಹೌದಾ? ಯಾವ ಬೆಲೆಯಲ್ಲಿ ಮಾರುಕಟ್ಟೆ ಬೇಡಿಕೆಯು ಮಾರುಕಟ್ಟೆ ಪೂರೈಕೆಗಿಂತ ಅಧಿಕವಾಗಿದೆಯೋ ಆ ಬೆಲೆಯಲ್ಲಿ ಮಾರುಕಟ್ಟೆಯಲ್ಲಿ ಅಧಿಕ ಬೇಡಿಕೆ ಇದೆ ಅಂತ ಅರ್ಥ. ನೋಡ್ರಿ, ಅಧಿಕ ಬೇಡಿಕೆ ಅಂದರೆ ಏನಂತಂದರೆ ಒಂದು ಯಾವ ಬೆಲೆ ಅಂದರೆ ಒ ಪಿ ಬೆಲೆ ಅಂತ ಇಟ್ಕೊಳ್ಳಿ, ಹೌದಾ? ಆರಂಭಿಕ ಒ ಪಿ ಬೆಲೆ. ಆ ಬೆಲೆಯಲ್ಲಿ ಬೇಡಿಕೆ ಸೊ ಮಾರುಕಟ್ಟೆ ಪೂರೈಕೆಗಿಂತ ಹೆಚ್ಚಾಗಿರುತ್ತೆ. ಸೊ ಅಂಥ ಒಂದು ಸನ್ನಿವೇಶಕ್ಕೆ ಆ ಒಂದು ಬೆಲೆಯಲ್ಲಿ ಮಾರಾಟವಾಗುವಂಥ ಒಂದು ಸನ್ನಿವೇಶವನ್ನು ಅಧಿಕ ಬೇಡಿಕೆ ಅಂತೇಳಿ ನಾವು ಅದನ್ನು ಕರೆದೀವಿ, ಎಕ್ಸೆಸ್ ಡಿಮ್ಯಾಂಡ್ ಅಂತ ಕರೆದೀವಿ. ಮತ್ತು ಸೊ ಯಾವ ಬೆಲೆಯಲ್ಲಿ ಸಾರಿ ಯಾವ ಒಂದು ಬೆಲೆಯಲ್ಲಿ ಮಾರುಕಟ್ಟೆ ಪೂರೈಕೆಯು ಬೇಡಿಕೆಗಿಂತ ಅಧಿಕವಾಗಿರುತ್ತದೆಯೋ ಸೊ ಅಂಥ ಒಂದು ಮಾರುಕಟ್ಟೆಯಲ್ಲಿ ಅಧಿಕ ಪೂರೈಕೆ ಇದೆ ಅಂತ ಇರುತ್ತೆ. ಸೊ ಅದಕ್ಕೆ ಓ ಕ್ಯೂ ಅಂದರೆ Q D is equal to Q S ಅಂತ ಹೇಳ್ದಂಗೆ. ಹಾಂ, ಇಲ್ಲಿ ಏನಾಗಿರುತ್ತೆ, ಅದು ಸಮತೋಲನ ಪ್ರಮಾಣ ಇರುತ್ತೆ ಅಂತ, ಹೌದಾ? ಓ ನೆಕ್ಸ್ಟ್ ಇಲ್ಲಿ ಕ್ಯೂ ಡಿ ಅಂತ ತಗೊಳ್ಳೋಣ, sorry Q D greater than Q S ಅಂತೇಳಿ ನಾವು ಕರಿತಾ ಇದ್ದೀವಿ, ಹೌದಾ? ಸೊ ಅಂದರೆ ಬೇಡಿಕೆಗಿಂತಲೂ ಇಲ್ಲಿ ಪೂರೈಕೆ ಏನಾಗುತ್ತೆ ಅಂತಂದರೆ ಕಡಿಮೆ ಇದೆ ಅಂತ ಅರ್ಥ. ಸೊ ಎರಡನೇ ಕಂಡೀಷನಲ್ಲಿ ಏನಾಗುತ್ತೆ, ಓ ಕ್ಯೂ ಸಾರಿ ಹಾಂ ಓ ಅಥವಾ Q S greater than Q D ಅಂತೇಳಿ ನಾವು ಅದನ್ನು ತಗೋಬೋದು ಸ್ನೇಹಿತರೆ, ಈ ಥರ. ಸೊ ಇದನ್ನೇ ನಾವು ಏನಂತಂದರೆ ಅರ್ಥಶಾಸ್ತ್ರದ ಪಿತಾಮಹರಾದಂಥ ಆಡಮ್ ಸ್ಮಿತ್ ರವರು ಏನು ಮಾಡಿದ್ದಾರೆ, ಕಾಣದ ಕೈಗೆ ಅವ್ರು ಏನು ಮಾಡಿದ್ದಾರೆ, ಹೋಲಿಸಿದ್ದಾರೆ, ಹೌದಾ? ಅಲ್ಲಿ ಎರಡು ಕತ್ತರಿ ಅಗಲಗಳು ಯಾವ ರೀತಿಯಾಗಿರುತ್ತೆ, ಸೊ ಎಡಗಡೆ ಮತ್ತು ಬಲಗಡೆ ಎರಡೂ ಸೇರೋದ್ರಿಂದಾಗಿ ಒಂದು ವಸ್ತುವನ್ನು ಏನಾಗುತ್ತೆ, ಕಟ್ಟಾಗುತ್ತೆ. ಆ ಥರ ಇಲ್ಲಿ ಮಾರ್ಕೆಟ್ನಲ್ಲಿ ಎರಡು ಫೋರ್ಸ್ಗಳಿದೆ ಅಂತ ಹೇಳ್ತಾರೆ, ಹೌದಾ? ಆ ಫೋರ್ಸ್ಗೆ ನಾವು ಇವತ್ತೇನು ಕರಿತಾ ಇದ್ದೀವಿ ಅಂದರೆ ಬೇಡಿಕೆ ಮತ್ತು ಪೂರೈಕೆ ಅಂತ ಕರೆದಿದ್ವಿ.
ಹೌದಾ? ಸೊ ಹಾಗಾದರೆ ಸೊ ಇಲ್ಲಿ ನೋಡಿ, ಮುಂದೆ ಅದನ್ನೇ ನಾನು ಕಂಟಿನ್ಯೂ ಆಗಿ ತೆಗೆದುಕೊಂಡಿದ್ದೀನಿ. ನೀವು ಅಷ್ಟು ಬರೆದ್ರೂ ಸಿಗ್ಬೋದು, ಬಟ್ ಏನಾಗ್ತದೆ ಒಂದೊಂದು ಸಲ ಮಾರ್ಕ್ಸ್ ಕಟ್ ಆಗುವಂಥ ಸಾಧ್ಯತೆ ಇದೆ. ಅದಕ್ಕೆ ಇದೊಂದು ಲೈನನ್ನು ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಸ್ನೇಹಿತರೆ, ಅದನ್ನು ಅರ್ಥ ಮಾಡ್ಕೊಳ್ಳಿ. ಅರ್ಥಶಾಸ್ತ್ರದ ಪಿತಾಮಹರಾದಂಥ ಆಡಮ್ ಸ್ಮಿತ್ ರವರ ಪ್ರಕಾರ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಕಾಣದ ಕೈ ಕಾರ್ಯನಿರ್ವಹಿಸುತ್ತದೆ. ಇದು ಯಾವಾಗ ಅಂತಂದರೆ ಮಾರ್ಕೆಟ್ನಲ್ಲಿ ಏನಾದರೂ ಇಂಬ್ಯಾಲೆನ್ಸ್ ಉಂಟಾದಾಗ ಇದು ಆಟೋಮೆಟಿಕ್ಕಾಗಿ ಏನಾಗುತ್ತೆ, ಅಪ್ರೇಟ್ ಆಗುತ್ತೆ ಅಂತ. ಅಪ್ರೇಟ್ ಆಗಿ ಅವುಗಳನ್ನು ಮಾರುಕಟ್ಟೆಯಲ್ಲಿ ಸಮತೋಲನ ಮಟ್ಟಕ್ಕೆ ತರುತ್ತೆ, ಸಮತೋಲನದ ಒಂದು ಸನ್ನಿವೇಶಕ್ಕೆ ತರುವಂಥ ಒಂದು ಪ್ರಕ್ರಿಯೆ ಮಾಡುತ್ತೆ ಅಂತೇಳಿ ಇದನ್ನು ಹೇಳುತ್ತೆ. ಅದನ್ನೇ ನಾ ಇಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಸ್ನೇಹಿತರೆ. ಓಕೆ, ಸೊ ಅದನ್ನು ಪೂರ್ತಿ ನೀವು ಎಕ್ಸ್ಪ್ಲೇನ್ ಮಾಡುವಂಥ ಅವಶ್ಯಕತೆ ಇಲ್ಲ, ಇಷ್ಟು ಪಾಯಿಂಟ್ ಬರೆದ್ರೆ ಸಾಕು. ನೆಕ್ಸ್ಟ್ ಹೋಗೋಣ ಸ್ನೇಹಿತರೆ. ಎಸ್, ನೆಕ್ಸ್ಟ್ ನೋಡಿ ಇಲ್ಲಿಂದ ಇಲ್ಲಿ ತನ. ಓಕೆ, ಶ್ರಮದ ಮಾರುಕಟ್ಟೆಯಲ್ಲಿ ಕೂಲಿ ನಿರ್ಧಾರ ಹೇಗೆ ನಿರ್ಧಾರವಾಗುತ್ತದೆ ಅಂತ. ಹಾಂ, ಕೂಲಿ ನಿರ್ಧಾರ ಅಂದರೆ ಇಲ್ಲಿ ಡಿ ಎಲ್ ಅಂತ ತಗೋತಾ ಇದ್ದೀವಿ ಸ್ನೇಹಿತರೆ. ಡಿ ಎಲ್ ಅಂದರೆ ಡಿಮ್ಯಾಂಡ್ ಫಾರ್ ಲೇಬರ್ ಫೋರ್ಸ್ ಅಂತ. ಇಲ್ಲಿ ಎಸ್ ಎಲ್ ಅಂತೇಳಿ ಕರಿತಾ ಇದ್ದೀವಿ. ಎಸ್ ಎಲ್ ಅಂದರೆ supply of the labour force ಅಂತ. ಎಲ್ಲಿ ಕೂಲಿ ನಿರ್ಧಾರ ಆಗುತ್ತೆ? ಓ ಡಬ್ಲ್ಯೂ ಅನ್ನುವಂಥದ್ದು. ಮೊದಲು ಒ ಪಿ ಅಂತಿತ್ತು ಮಾರುಕಟ್ಟೆ ಬೆಲೆ. ಇಲ್ಲಿ ಮಾರುಕಟ್ಟೆ ಏನಾಗಿದೆ ಅಂದರೆ ಸೊ ಯಾವುದು ಅಂದರೆ ಕೂಲಿ ಅಂತ ಆಗತ್ತೆ, ಓ ಡಬ್ಲ್ಯೂ ಅಂತ. ಹಾಂ, ಡಬ್ಲ್ಯೂ ಸ್ಟಾರ್ ಅಂತಲೂ ಕೂಡ ನಾವು ತೊಗೋಬೋದು. ಓ ಸ್ಟಾರ್, ಓ ಡಬ್ಲ್ಯೂ ಅನ್ನುವಂಥದ್ದು ಮತ್ತು ಓ ಎಲ್ ಅನ್ನುವಂಥದ್ದು. ಇದು ಕ್ವಾಂಟಿಟಿ ಆಗಿದೆ, ನೆನ್ಪಿಟ್ಕೊಳ್ಳಿ. ಇದು ಕೂಲಿ ದರ ಆಗಿದೆ. ಈ ಎರಡರಿಂದ ಏನಾಗುತ್ತಾ ಇದೆ, ಡಿಸೈಡ್ ಆಗ್ತಾ ಇದೆ. ಹಾಗಾದರೆ ಏನಿದೆ ಅಂತ ನೋಡೋಣ. ಶ್ರಮಿಕರು ಒದಗಿಸುವ ಕೆಲಸದ ಸಮಯವನ್ನು ಶ್ರಮ ಎಂದು ಕರೆಯುತ್ತೇವೆ. ನೋಡ್ರಿ, ಶ್ರಮ ಅಂದ್ರೆ ಏನ್ರಿ? ಶ್ರಮಿಕರು ತಮಗೂ ತ ಏನಂತಂದರೆ ಎಂಟು ತಾಸುಗಳ ಕಾಲ ಏನು ಮಾಡ್ತಾ ಇದ್ದಾರೆ, ತನ್ನ ಕಂಪನಿಗೋಸ್ಕರ ದುಡಿತಾ ಇದ್ದಾರೆ. ಅಂದರೆ ಸ್ಯಾಲ್ರಿ ಕೊಡ್ತಾ ಇದ್ದಾರಲ್ಲ, ಅದಕ್ಕೋಸ್ಕರ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಹೌದಾ? ಶ್ರಮದ ಬೇಡಿಕೆ ಮತ್ತು ಶ್ರಮದ ಪೂರೈಕೆ ಸಮತೋಲನ ಸ್ಥಿತಿಯಲ್ಲಿ ಶ್ರಮಿಕದ ಅಥವಾ ಶ್ರಮಿಕರ ಬೇಡಿಕೆ ರೇಖೆ ಮತ್ತು ಪೂರೈಕೆ ರೇಖೆಗಳು ಸೊ ಗಳು ಒಂದನ್ನೊಂದು ಛೇದಿಸಿದಾಗ ಕೂಲಿ ದರವು ನಿರ್ಧಾರವಾಗುತ್ತದೆ. ನೋಡಿ, ಕೂಲಿ ದರ ಎಲ್ಲಿ ನಿರ್ಧಾರ ಆಗುತ್ತಾ ಇದೆ ಅಂತಂದರೆ ನೋಡಿ ಸ್ನೇಹಿತರೆ, ನಿಮ್ಗೆ ಐಡಿಯಾ ಬರ್ತಾ ಇದೆ, ಇಲ್ಲಿದೆ ನೋಡಿ. ಸೊ ಓ ಡಬ್ಲ್ಯೂ ಅನ್ನುವಂಥದ್ದು ಇಲ್ಲಿ ಓ ಡಬ್ಲ್ಯೂ ಇದೆ, ನೆಕ್ಸ್ಟ್ ಓ ಎಲ್ ಅಂತಿದೆ, ಕೆಳಗಿಂದ ಲೇಬರ್ ಫೋರ್ಸ್ ಇದೆ. ಸೊ ಇಲ್ಲಿ ಏನಾಗಿದೆ ಅಂದರೆ ಕೂಲಿ ನಿರ್ಧಾರ ಆಗಿದೆ. ಹೌದಾ? ಹೌದು. ಸೊ ಒಂದನ್ನೊಂದು ಛೇದಿಸಿದಾಗ, ಹೌದಾ, ಛೇದಿಸಿದಾಗ ಕೂಲಿ ದರ ದರವು ನಿರ್ಧಾರವಾಗುತ್ತದೆ. ಇಲ್ಲಿ ಶ್ರಮದ ಬೇಡಿಕೆಯು, ಹೌದಾ, ಶ್ರಮದ ಪೂರೈಕೆಗೆ ಸಮಾಗಮವಾಗಿದೆ ಅಥವಾ ಸಮನಾಗಿರುತ್ತದೆ ಅಂತ ಅರ್ಥ. ಈ ರೀತಿಯಾಗಿ ಇರುವಂಥ ಒಂದು ಕಾನ್ಸೆಪ್ಟ್. ಟೋಟಲ್ ಇಲ್ಲಿ ಸಿಕ್ಸ್ ಸಿಕ್ಸ್ ಕ್ವಶನ್ಸ್ ಇದೆ. ಇದರಲ್ಲಿ ಎರಡು ನಿಮಗೆ ತುಂಬ ಸಲ ಬರುವಂಥ ಸಾಧ್ಯತೆ ಇದೆ. ಸೊ ಕೊನೆಗೆ ಎರಡು ಬರಲಿಲ್ಲ ಅಂದರೆ ಒಂದಾದರೂ ಫಿಕ್ಸ್ ಇರುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ದಯವಿಟ್ಟು ಏನು ಮಾಡಿರಿ, ತಪ್ಪದೆ ಎಲ್ಲ ಒಂದು ಆರು ಪ್ರಶ್ನೆಗಳನ್ನು ಕೂಡ ಕುಲಂಕುಷವಾಗಿ ಅದನ್ನು ಏನು ಮಾಡ್ಕೊಳ್ಳಿ, ಅರ್ಥ ಮಾಡಿಕೊಂಡು ಓದಿ. ಓಕೆ, ಸೊ ನನ್ನ YouTube channels Economics Ravi already ನಿಮ್ಗೆ ಗೊತ್ತಿದೆ.
YouTube channels Economics Ravi ಅಂತ ಹೇಳಿ. So seventeen seventy six. So ಇದನ್ನು ದಯವಿಟ್ಟು ಆಲಿಸಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಯಾರೆಲ್ಲ ನೋಡ್ತಾ ಇದ್ರಿ, ದಯವಿಟ್ಟು ಫುಲ್ಲಾಗಿ ಅದನ್ನು ವಾಚ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಕೂಡ ಅದನ್ನು ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.